ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕಲ್ಲುಪ್ಪಿನ ಜೊತೆ ಎರಡು ಮಂತ್ರಗಳನ್ನು ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿನಿತ್ಯ ಜಪಿಸಿದರೆ ಆ ಇಪ್ಪತ್ತೊಂದು ದಿನದಲ್ಲಿ ನಿಮಗೆ ಒಂದು ಪವಾಡ ನಡೆಯುತ್ತದೆ. ಅದರ ಬಗ್ಗೆ ಪೂರ್ತಿ ವಿವರ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೀಕ್ಷಕರೇ ನೋಡಿ, ಕಲ್ಲುಪ್ಪಿನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರತಿನಿತ್ಯ ನಾವು ಬಳಸುವ ವಸ್ತು ಇದು. ಈ ಕಲ್ಲುಪ್ಪನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಎರಡು ಮಂತ್ರಗಳ ಜೊತೆಗೆ ಪಠಿಸಬೇಕು. ಅದು ಯಾವುದಂತನ್ಬಿಟ್ಟು ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಲ್ಲುಪ್ಪಿನಲ್ಲಿ ಒಳ್ಳೆಯ ಶಕ್ತಿ ಇರುತ್ತದೆ ಎಂಬುದು ನಮಗೆಲ್ಲ ಗೊತ್ತಿದೆ. ಕಲ್ಲುಪ್ಪಿಗೆ ಮಹಾಲಕ್ಷ್ಮಿಯ ಅಂಶವಿದೆ ಎಂದು ತಿಳಿದರೆ ಅದೇ ಕಲ್ಲುಪ್ಪಿಗೆ ಚಂದ್ರನ ಕೃಪೆ, ಶುಕ್ರನ ಕೃಪೆ ಪಡೆದ ಮಹಿಮೆ ಕೂಡ ಇದೆ. ನಾವು ಚಂದ್ರಗ್ರಹದ ಶಕ್ತಿಯನ್ನು ಮತ್ತು ಶುಕ್ರಗ್ರಹದ ಶಕ್ತಿಯನ್ನು ಕಲ್ಲುಪ್ಪು ಮೂಲಕ ಪಡೆಯಲಿದ್ದೇವೆ. ನಮ್ಮ ದೇಹವು ಶೇಕಡ ಎಪ್ಪತ್ತರಷ್ಟು ನೀರಿನಿಂದ ತುಂಬಿರುತ್ತದೆ. ಚಂದ್ರನು ನೀರಿಗೆ ಸರಿಯಾದ ಗ್ರಹ ಎಂದು ಹೇಳಲಾಗುತ್ತದೆ. ಆದ್ದರಿಂದ ನಾವು ನಮ್ಮ ದೇಹಕ್ಕೆ ಕಲ್ಲುಪ್ಪಿನ ಶಕ್ತಿಯನ್ನು ಸೇರಿಸಿದಾಗ ಚಂದ್ರನ ಒಲವು ಹೆಚ್ಚಾಗುತ್ತದೆ. ಇದಕ್ಕಾಗಿ ಕಲ್ಲುಪ್ಪನ್ನು ಅತಿಯಾಗಿ ತಿನ್ನಬಾರದು. ನಾವು ಅದರ ಶಕ್ತಿಯನ್ನು ಮಾತ್ರ ಪಡೆಯಲಿದ್ದೇವೆ. ಏಕೆಂದರೆ ಮನೋಬಲವನ್ನು ಹೆಚ್ಚಿಸುವ ಶಕ್ತಿಯನ್ನು ಕೊಂಡು ಚಂದ್ರ ಮಾನಸಿಕ ಶಕ್ತಿಯಿಂದ ನಾವು ಮಾಡುವ ಯಾವುದೇ ಕೆಲಸವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ ಅಲ್ಲವೇ? ಕಲ್ಲು ಉಪ್ಪು ಆರ್ಥಿಕ ಸಮಸ್ಯೆಗಳನ್ನು ಕೂಡ ಪರಿಹರಿಸಬಹುದು ಎಂದು ಚಂದ್ರನು ಹೇಳುತ್ತಾನೆ. ಚಂದ್ರನ ಜೊತೆ ಶುಕ್ರ ಗ್ರಹ ಪ್ರಾರ್ಥನೆ ಮಾಡುವುದು ಬಹುಮುಖ್ಯ. ಚಂದ್ರನ ಶಕ್ತಿ ಮತ್ತು ಶುಕ್ರನ ಶಕ್ತಿ ಒಟ್ಟಿಗೆ ಸೇರಿದರೆ ನಾವು ಬಯಸಿದ್ದೆಲ್ಲ ಸಾಧಿಸಬಹುದು. ಈ ಎರಡು ಗ್ರಹಗಳ ಮನಸ್ಸನ್ನು ತಂಪಾಗಿಟ್ಟುಕೊಂಡು ಎರಡು ಗ್ರಹಗಳ ಶಕ್ತಿಯನ್ನು ಪಡೆಯಲು ನಾವು ಕಲ್ಲುಪ್ಪಿನೊಂದಿಗೆ ಯಾವುದೇ ಮಂತ್ರವನ್ನು ಹೇಳಿದರೆ ಏನು ಪವಾಡ ಸಂಭವಿಸುತ್ತದೆ ಎಂದು ತಿಳಿಯಬಹುದು. ಈ ಪರಿಹಾರಕ್ಕಾಗಿ ಕೇವಲ ಎರಡು ಇಡೀ ಕಲ್ಲುಪ್ಪು ಸಾಕು. ಸೂರ್ಯೋದಯಕ್ಕೆ ಮೊದಲು ಎದ್ದೇಳಿ ಮತ್ತು ನಿಮ್ಮ ಎರಡು ಕೈಗಳಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ಕುಳಿತು ನೇರವಾಗಿ ಬೆನ್ನು ಮೂಳೆಯ ನೇರವಾಗಿರಬೇಕು. ಧ್ಯಾನ ಮಾಡುವಂತೆ ಎರಡು ಕೈಗಳನ್ನು ನಿಮ್ಮ ತೊಡೆಯ ಮೇಲೆ ಇರಿಸಿ ನಿಮ್ಮ ಎರಡು ಅಂಗೈಯಲ್ಲಿ ಉಪ್ಪನ್ನು ಮುಚ್ಚಿಟ್ಟುಕೊಂಡು ಅದ ನಂತರ ಒಬ್ಬರು ಮೊದಲು ಚಂದ್ರನ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ಮಾನಸಿಕವಾಗಿ ಚಂದ್ರನನ್ನು ಆಲೋಚಿಸಬೇಕು. ಸಮಯವಿಲ್ಲದಿದ್ದರೆ ನೀವು ಹನ್ನೊಂದು ಬಾರಿಯಾದರೂ ಪಠಿಸಬೇಕು. ಭಗವಾನ್ ಚಂದ್ರನ ಮಂತ್ರ ಹೀಗಿರುತ್ತದೆ: ಓಂ ಶ್ರಂ ಶ್ರೀಂ ಸಹ್ರುಂ ಸಂ ಚಂದ್ರಾಯ ನಮಃ. ಈ ಮಂತ್ರವನ್ನು ನೀವು ಟೈಮ್ ಇದ್ದರೆ ನೂರ ಎಂಟು ಬಾರಿ ಪಠಿಸಿ. ನಿಮಗೆ ಟೈಮಿನ ಒತ್ತಡ ಇದ್ದು ನಿಮಗೆ ಟೈಮ್ ಸಾಕಾಗೋದಿಲ್ಲ ಅಂದರೆ ಪ್ರತಿನಿತ್ಯ ಕನಿಷ್ಠ ಹನ್ನೊಂದು ಬಾರಿಯಾದರೂ ಪಠಿಸಿ.
ಅದ ನಂತರ ಶುಕ್ರನ ಸ್ಮರಿಸಿ ಶುಕ್ರನ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇದು ಕೂಡ ಅಷ್ಟೇ, ನಿಮಗೆ ಟೈಮ್ ಇಲ್ಲ ಅಂತಂದರೆ ಕನಿಷ್ಠ ಹನ್ನೊಂದು ಬಾರಿ ಆದರೂ ಜಪಿಸಬೇಕು. ಮತ್ತು ಈ ಶುಕ್ರಗ್ರಹದ ಮಂತ್ರ ಹೇಗಿರುತ್ತೆ ಅಂತನ್ಬಿಟ್ಟು ಒಮ್ಮೆ ನಾನೀಗ ಹೇಳ್ತೀನಿ ನೋಡಿ ವೀಕ್ಷಕರೇ. ಈ ಮಂತ್ರವನ್ನು ಕೂಡ ನಿಮ್ಮ ಕೈಯಲ್ಲಿ ನೂರ ಎಂಟು ಬಾರಿ ಆಗಿಲ್ಲ ಅಂದರೆ ಹನ್ನೊಂದು ಬಾರಿ ಆದರೂ ಪಠಿಸಿ. ಓಂ ತ್ರಾಂ ತ್ರೀಂ ತ್ರಾಂ ಶಂ ಶುಕ್ರಾಯ ನಮಃ. ಈ ಮಂತ್ರವನ್ನು ಪ್ರತಿನಿತ್ಯ ನಿಮ್ಮ ಕೈಯಲ್ಲಿ ನೂರ ಎಂಟು ಬಾರಿ ಆಗಿಲ್ಲ ಅಂತಂದರೆ ಹನ್ನೊಂದು ಬಾರಿ, ಮತ್ತು ಚಂದ್ರನ ಮಂತ್ರವನ್ನು ಕೂಡ ನೂರ ಎಂಟು ಬಾರಿ ಆಗಿಲ್ಲ ಅಂದರೆ ಹನ್ನೊಂದು ಬಾರಿ. ಏನಕ್ಕೆ ಅಂದರೆ ನೂರ ಎಂಟು ಬಾರಿ ಜಪಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಹನ್ನೊಂದು ಬಾರಿ ಜಪಿಸಿ. ಈ ಎರಡು ಮಂತ್ರಗಳನ್ನು ಜಪಿಸಿದ ನಂತರ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕೋರಿಕೆ ಏನಿದ್ದರೂ ಅದು ಅದನ್ನು ಐದು ನಿಮಿಷಗಳ ಕಾಲ ಧನಾತ್ಮಕವಾಗಿ ನೀವು ದೇವರನ್ನು ಬೇಡಿಕೊಳ್ಳಬೇಕು. ಅದೇನೆಂದರೆ ನಿಮ್ಮ ವೃತ್ತಿ ಜೀವನ ಯಶಸ್ವಿಯಾಗಬೇಕು, ನಿಮ್ಮ ಸಂಗಾತಿಯು ನಿಮ್ಮನ್ನು ಪ್ರೀತಿಸಿದ ನಡೆಸಿಕೊಳ್ಳಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ನಿಮಗೆ ಸ್ಥಿರ ಆದಾಯ ಬೇಕು, ನಿಮಗೆ ರೋಗರಹಿತ ಆರೋಗ್ಯ ಜೀವನ ಬೇಕು. ನೀವು ಯಾವುದೇ ವಿನಂತಿಯ ಮಾಡಬಹುದು, ಆದರೆ ಆ ವಿನಂತಿಗಳನ್ನು ಸಕಾರಾತ್ಮಕ ಮನೋಭಾವದಿಂದ ಮಾಡಬೇಕು. ನಿಮ್ಮ ಧ್ಯಾನದ ನಲವತ್ತೆಂಟು ದಿನಗಳಲ್ಲಿ ಕೇವಲ ಒಂದು ವಿನಂತಿಯನ್ನು ಮಾತ್ರ ಮಾಡಬೇಕು. ನೀವು ಈ ಧ್ಯಾನವನ್ನು ಪ್ರಾರಂಭಿಸಿದ ಇಪ್ಪತ್ತೊಂದನೇ ದಿನದಂದು ನಿಮ್ಮ ಗುರಿಯ ಅರ್ಧದಷ್ಟು ತಲುಪಿದ್ದೀರಿ ಎಂದು ನೀವು ಭಾವಿಸುತ್ತೀರಿ. ಆದರೆ ನಿಮ್ಮ ಗುರಿಯು ಅರ್ಧದಷ್ಟು ಈಡೇರುತ್ತದೆ ಎಂಬುದು ಗಮನಿಸುವುದು ಮುಖ್ಯ. ಆತ್ಮವಿಶ್ವಾಸದಿಂದ ಪ್ರಯತ್ನಿಸಿ, ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಮಹಿಳೆಯರು ಕೂಡ ಈ ಧ್ಯಾನವನ್ನು ಮಾಡಬಹುದು. ಈ ಧ್ಯಾನವನ್ನು ನಲವತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಮಾಡಿದರೆ ನೀವು ಅಂದುಕೊಂಡ ಕೆಲಸಗಳು ಪೂರ್ತಿಯಾಗುತ್ತದೆ. ಮತ್ತು ಮತ್ತು ಮಹಿಳೆಯರು ಮುಟ್ಟಿನ ಸಮಸ್ಯೆವಿದ್ದರೂ ಆ ಸಮಯದಲ್ಲೂ ಕೂಡ ಈ ಮಂತ್ರವನ್ನು ಪಠಿಸಬಹುದು. ನೋಡಿ ವೀಕ್ಷಕರೇ, ಈ ಮಂತ್ರವನ್ನು ನೀವು ನಲವತ್ತೆಂಟು ದಿನಗಳ ಕಾಲ ಪಠಿಸಬೇಕು. ನಿಮಗೆ ಇಪ್ಪತ್ತೊಂದು ದಿನಗಳಲ್ಲೇ ನಿಮಗೆ ಇದರ ಶಕ್ತಿ ಏನೆಂದು ನಿಮಗೆ ಅರಿವಾಗುತ್ತದೆ. ನೋಡಿ ವೀಕ್ಷಕರೇ, ಇವತ್ತು ಉಪ್ಪಿನ ಬಗ್ಗೆ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.